ರಾಕಿಬಾಯ್ ಯಶ್ ಹಾಗೂ ಪತ್ನಿ ರಾಧಿಕಾ ಪಂಡಿತ್ ಅವರು ಇದೀಗ ಬೆಂಗಳೂರು ಬಿಟ್ಟು ಅಮೆರಿಕ ಸೇರಿದ್ದಾರೆ. ಇತ್ತ ಯಶ್ ಅವರ ತಾಯಿ ಪುಷ್ಪಾ ಅವರು ಸೊಸೆ ರಾಧಿಕಾ ಪಂಡಿತ್ ಹಾಗೂ ಅವರ ಮಕ್ಕಳ ಬಗ್ಗೆ ಅಚ್ಚರಿಯಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಹಾಗಾದ್ರೆ ಪುಷ್ಪಾ ಅವರು ಐರಾ ಹಾಗೂ ಯಥರ್ವ್ ಬಗ್ಗೆ ಹೇಳಿದ್ದೇನು, ಅದೆಲ್ಲ ನೋಡೋಣ ಬನ್ನಿ. ನಿಮ್ಗೆಲ್ಲ ಗೊತ್ತಿರುವಂತೆ ಈ ಮೊದಲು ಪುಷ್ಪಾ ಅವರು ಮಗ ಸೊಸೆ ಬೇರೆ, ನಾನು ಬೇರೆ, ಅವರಿಗೆ ನನ್ನ ಸಿನಿಮಾ ತೋರಿಸಲ್ಲ, ಯಶ್ ರಾಧಿಕಾ ಸಿನಿಮಾ ನೋಡಿದ್ರೆ ಮಾತ್ರ ನನ್ನ ಸಿನಿಮಾ ಓಡಲ್ಲ, ನಾನು ಒಳ್ಳೆ ಸಿನಿಮಾ ಮಾಡಿದ್ದೇನೆ, ಗೆದ್ದು ತೋರಿಸುತ್ತೇನೆ ಎಂದು ಶಾಕಿಂಗ್ ಹೇಳಿಕೆ ಕೊಟ್ಟಿದ್ದರು. ರಾಧಿಕಾ ತುಂಬಾನೇ ಕಿಲಾಡಿ ಅಂತ ಹೇಳಿದ್ದರು. ಇದೀಗ ರಾಧಿಕಾ ಮಾತ್ರವಲ್ಲ, ಅವರ ಮಕ್ಕಳ ಬಗ್ಗೆ ಕೂಡ ಮಾತನಾಡಿದ್ದಾರೆ. ಹೌದು, ನಟ ಯಶ್ ಇದೀಗ ರಾಮಾಯಣ ಹಾಗೂ ಟಾಕ್ಸಿಕ್ ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಯಶ್ ರಾಧಿಕಾ ಸದ್ಯ ಅಮೆರಿಕದಲ್ಲಿ ಉಳಿದುಕೊಂಡಿದ್ದಾರೆ. ಇತ್ತ ರಾಧಿಕಾ ಪಂಡಿತ್ ಅತ್ತೆ ಪುಷ್ಪಾ ಅವರು ಮೊಮ್ಮಕ್ಕಳ ಬಗ್ಗೆ ಮಾತನಾಡಿದ್ದಾರೆ. ಹೌದು, ಮಾಧ್ಯಮ ಸಂದರ್ಶನವೊಂದರಲ್ಲಿ ಯಶ್ ರಾಧಿಕಾ ಅವರ ಮಕ್ಕಳು ಐರಾ ಯಥರ್ವ್ ನಿಮ್ಮನ್ನ ಜಾಸ್ತಿ ಹಚ್ಕೊಂಡಿದ್ದಾರಾ ಅಂತ ಕೇಳಿದ್ದಕ್ಕೆ, ಇಲ್ಲ, ಅವರು ನನ್ನ ಜೊತೆ ಜಾಸ್ತಿ ಬೆಳೆದಿಲ್ಲ, ಅವರು ರಾಧಿಕಾ ಅಪ್ಪ ಅಮ್ಮ ಜೊತೆ ಜಾಸ್ತಿ ಹಚ್ಚಿಕೊಂಡಿದ್ದಾರೆ, ನನ್ನ ಜೊತೆ ನನ್ನ ಮಗಳ ಮಕ್ಕಳು ತುಂಬಾನೇ ಕ್ಲೋಸ್ ಆಗಿದ್ದಾರೆ, ಐರಾ ಯಥರ್ವ್ ಅಷ್ಟೊಂದು ನನ್ನ ಜೊತೆ ಸಲಿಗೆ ಇಲ್ಲ ಎಂದು ನೇರವಾಗಿ ಉತ್ತರಿಸಿದ್ದಾರೆ. ಪುಷ್ಪಾ ಅವರ ಮಾತನ್ನು ಕೇಳಿ ರಾಧಿಕಾ ಹಾಗೂ ಪುಷ್ಪ ನಡುವೆ ಅಷ್ಟೊಂದು ಬಾಂಧವ್ಯ ಸರಿ ಇಲ್ಲ, ಹಾಗಾಗಿ ಮಕ್ಕಳನ್ನ ತಮ್ಮ ತಂದೆ ತಾಯಿ ಜೊತೆ ಬೆಳೆಸುತ್ತಿದ್ದಾರೆ ಅಂತ ನೆಟ್ಟಿಗರು ಕಾಮೆಂಟ್ ಮಾಡುತ್ತಿದ್ದಾರೆ. ಪುಷ್ಪಾ ಅವರ ಮಾತಿನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.